ಇಂದಿನ ಪ್ರಚಲಿತ ಘಟನೆಗಳು. ನಾಗರಿಕ ವಿಮಾನಗಳನ್ನು ಪೂರ್ಣ ಪ್ರಮಾಣದಲ್ಲಿ ಭಾರತದಲ್ಲೇ ತಯಾರಿಸುವ ಒಪ್ಪಂದಕ್ಕೆ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವ HAL ಮತ್ತು ರಷ್ಯಾದ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ಒಪ್ಪಂದ ಮಾಡಿಕೊಂಡಿದೆ. ಈ ಒಪ್ಪಂದದ ಅನ್ವಯ HAL ಭಾರತದಲ್ಲೇ SJ-100 ವಿಮಾನಗಳನ್ನು ತಯಾರಿಸುತ್ತದೆ. ಈ ಹಿಂದೆ ಇದೇ ರೀತಿ ಏವ್ರೋ HS-78 ಪ್ರಾಜೆಕ್ಟನ್ನು 1961ರಲ್ಲಿ ಆರಂಭಿಸಲಾಗಿತ್ತಾದರೂ 1988ರಲ್ಲಿ ಅದು ಮುಕ್ತಾಯಗೊಂಡಿತ್ತು. ಆ ವಿಮಾನಗಳನ್ನು ಕೇವಲ ಭಾರತೀಯ ಸೇನೆ ಬಳಸುತ್ತಿತ್ತು. SJ-100 ವಿಮಾನಗಳು ಟ್ವಿನ್ ಇಂಜಿನ್, ಸಣ್ಣ ಗಾತ್ರ ಹೊಂದಿರುವ ಅಲ್ಪ ದೂರದ ಪ್ರಯಾಣಕ್ಕೆ ಹೇಳಿ ಮಾಡಿಸಿದಂತಿದೆ. ಇವುಗಳಿಗೆ ಗರಿಷ್ಠ 3500 ಕಿಲೋಮೀಟರ್ ಸಾಗುವ ಸಾಮರ್ಥ್ಯವಿದ್ದು, 100ರಿಂದ 103 ಜನರನ್ನು ಹೊತ್ತೊಯ್ಯಬಲ್ಲವಾಗಿವೆ. ಹಾಲಿ ವಿಶ್ವದ 16 ವಿಮಾನಯಾನ ಕಂಪನಿಗಳು ಈ ವಿಮಾನ ಬಳಸುತ್ತಿವೆ. ಈಗಾಗಲೇ ಇಂಥ 200ಕ್ಕೂ ಹೆಚ್ಚು ವಿಮಾನಗಳು ಬಳಕೆಯಲ್ಲಿವೆ. ಪ್ರಾದೇಶಿಕವಾಗಿ ಹೆಚ್ಚುತ್ತಿರುವ ಬೇಡಿಕೆ ಹಿನ್ನೆಲೆಯಲ್ಲಿ ವಿಮಾನಯಾನ ಉದ್ದಿಮೆಯು ಅಂದಾಜಿನ ಪ್ರಕಾರ ಮುಂದಿನ 10 ವರ್ಷಗಳಲ್ಲಿ ಭಾರತಕ್ಕೆ 200 ಜೆಟ್ಗಳ ಅಗತ್ಯವಿದೆ. ಇದರ ಜೊತೆಗೆ 350 ವಿಮಾನಗಳು ಹಿಂದೂ ಮಹಾಸಾಗರ ಭಾಗದಲ್ಲಿ ಸಮೀಪದ ಅಂತಾರಾಷ್ಟ್ರೀಯ ಪ್ರದೇಶಗಳ ನಡುವೆ ಓಡಾಡಲಿದೆ. ಕರ್ನಾಟಕದ ಹೆಮ್ಮೆಯ ಉತ್ಪನ್ನಗಳನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಆರಂಭಿಸುತ್ತಿರುವ ಕಲಾಲೋಕ ಮಳಿಗೆಯನ್ನು ನವೆಂಬರ್ ಎರಡನೇ ವಾರದಲ್ಲಿ ಉದ್ಘಾಟಿಸಲಾಗುವುದು ಎಂದು ಕೈಗಾರಿಕಾ ಸಚಿವ MB Patil ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ GI ಮಾನ್ಯತೆ ಹೊಂದಿರುವ 40ಕ್ಕೂ ಹೆಚ್ಚಿನ ಉತ್ಪನ್ನಗಳಿವೆ. ಮೈಸೂರು ರೇಷ್ಮೆ, ಚನ್ನಪಟ್ಟಣ ಗೊಂಬೆ, ಬಂಜಾರ ಉತ್ಪನ್ನಗಳು, ಇಳಕಲ್ ಸೀರೆ, ಕಾಫಿ, ಲಿಡ್ಕರ್ ಉತ್ಪನ್ನ ಸೇರಿದಂತೆ ಇನ್ನಿತರ ಉತ್ಪನ್ನಗಳನ್ನು ದೇಶ ಮತ್ತು ವಿದೇಶಿ ಗ್ರಾಹಕರಿಗೆ ಪರಿಚಯಿಸುವ ದೃಷ್ಟಿಯಿಂದ ಕಲಾಲೋಕ ಮಳಿಗೆ ಆರಂಭಿಸಲಾಗುತ್ತಿದೆ. ದಶಕಗಳಿಂದ ಇದ್ದ ಸ್ಲೋಚ್ ಕ್ಯಾಪ್ಗೆ ವಿದಾಯ, ರಾಜ್ಯ ಪೊಲೀಸರ ಮುಡಿಗೇರಿದ ಹೊಸ ಪಿ-ಕ್ಯಾಪ್. 1973ರಲ್ಲಿ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ ಸ್ಲೋಚ್ ಹ್ಯಾಟ್ ಅನ್ನು ಪರಿಚಯಿಸಿದ್ದರು. 1974ರಲ್ಲಿ ಮಾಜಿ ಪ್ರಧಾನಿ ಇಂದಿರಾಗಾಂಧಿ ಅವರು ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತಂದರು. 1972ರಲ್ಲಿ ಇಂದಿರಾ ಅವರು ಕೇಂದ್ರ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಸ್ಥಾಪಿಸಿದರು.